Welcome back to my channel. ಸ್ನೇಹಿತರೆ, ಈ ಅಷ್ಟಮಿ ದಿನ ತಪ್ಪದೆ ರಾತ್ರಿ ಏಳು ಗಂಟೆಯಿಂದ ಎಂಟೂವರೆಯ ಒಳಗೆ ಯಾರೆಲ್ಲ ಈ ವಸ್ತುನ ನಾಲ್ಕು ಜಾಗದಲ್ಲಿ ಇಟ್ಟಿದ್ದೇ ಆದರೆ ನಿಮ್ಮ ಮನೆಯ ತುಂಬ ಸಮೃದ್ಧಿ ತುಂಬಿರುತ್ತೆ, ಅಷ್ಟೈಶ್ವರ್ಯ ತುಂಬಿರುತ್ತೆ, ನಿಮ್ಮ ಮನೆ ಅಭಿವೃದ್ಧಿ ಹೊಂದುತ್ತೆ, ನೀವು ಪ್ರಗತಿ ಕಾಣ್ತೀರಾ ಸ್ನೇಹಿತರೆ. ತುಂಬ ಚೆನ್ನಾಗಿ ನಾವು ಇಷ್ಟು ದಿನ ಪಟ್ಟಿದ್ದೆಲ್ಲ ಕಷ್ಟ ಕರಗೋಗಿ ನಮಗೂ ಕೂಡ ಸುಖದ ದಿನಗಳು ಬರುತ್ತೆ. ಈ ಒಂದು ವಸ್ತುಗೆ ಅಷ್ಟೊಂದು ಶಕ್ತಿ ಇದೆ. ನಾವು ಈ ಅಷ್ಟಮಿ ದಿನ ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಹೇಳ್ತೀನಿ. ವಾರಾಹಿ ದೇವಿನ ಬಂದು ಅಷ್ಟಮಿ, ಪಂಚಮಿ, ಈ ಅಮಾವಾಸ್ಯೆ, ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಆ ತಾಯಿಯನ್ನು ಆರಾಧನೆ ಮಾಡ್ತೀವಿ ದೇವಸ್ಥಾನಗಳಲ್ಲಿ ಹಾಗೂ ಮನೆಯಲ್ಲೂ ಕೂಡ. ನೀವು ಫೋಟೋ ವಿಗ್ರಹ ಇದ್ದರೆ ಪೂಜೆ ಮಾಡಿಕೊಂಡು ಈ ಪರಿಹಾರನ ಮಾಡ್ಕೊಳ್ಳಿ. ಫೋಟೋ ವಿಗ್ರಹ ಇಲ್ಲ ಅಂದರೆ ಕಾರಣಾಂತರಗಳಿಂದ ನಾವು ಪೂಜೆ ಮಾಡೋದಕ್ಕಾಗಲಿಲ್ಲ ಅನ್ನೋರು ಕೂಡ ಈ ಪರಿಹಾರನ ತಪ್ಪದೇ ಮಾಡಿಕೊಳ್ಬಹುದು ಸ್ನೇಹಿತರೆ. ಈ ವಸ್ತುಗೆ ಅಷ್ಟೊಂದು ಶಕ್ತಿ ಇದೆ. ನಮ್ಮ ಮನೆಯಲ್ಲಿ ಸಮೃದ್ಧಿ ಹೊಂದಿರಲು, ನಮ್ಮ ಮನೆಯಲ್ಲಿ ಯಾವಾಗಲೂ ಪಾಸಿಟಿವಿಟಿ ತುಂಬಿರಲು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಶ್ರುತಿ ಸಿಸ್ಟರ್ ಅಂತ ಅಂದ್ಬಿಟ್ಟ, ಇದನ್ನು ಮಾಡಿದೆ ಸಿಸ್ಟರ್, ಅದರಿಂದ ಹೊಸ ಗೋಲ್ಡ್ ತಗೊಂಡೆ ಸಿಸ್ಟರ್, ದಿನ ಐದು ಗಂಟೆಗೆ ಅಂದರೆ ಮಾರ್ನಿಂಗು ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗುತ್ತೆ. ತಾಯಿಯನ್ನು ಆರಾಧನೆ ಮಾಡ್ತಾ ಇದ್ದಾರಂತೆ ಇವರು ಕೂಡ. ಹೊಸ ಗೋಲ್ಡ್ ತಗೊಂಡಿದ್ದೀನಿ ಅಂತ ಕಮೆಂಟ್ ಮಾಡಿದ್ದಾರೆ. ಅದೇ ರೀತಿ ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನೆಲ್ಲ ಸಾಧಿಸಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಮತ್ತೊಮ್ಮೆ ಸಿಸ್ಟರ್ ನೋಡಿ, ಎಲ್ರಿಗೂ ಒಂದು ಕನಸು ಅಂತ ಇರುತ್ತೆ ಸ್ನೇಹಿತರೆ. ನಾವು ಚಿನ್ನ ತಗೊಳ್ಬೇಕು, ನಮಗೂ ದುಡ್ಡಿರಬೇಕು. ಈ ಸೊಸೈಟಿಯಲ್ಲಿ ಈಗ ದುಡ್ಡಿರೋರಿಗೆ ಜಾಸ್ತಿ ಒಂದು ರೆಸ್ಪೆಕ್ಟು ಸ್ನೇಹಿತರೆ. ಮನುಷ್ಯನಿಗೆ ಬೆಲೆ ಇಲ್ಲ, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ. ದುಡ್ಡು ಯಾರ ಹತ್ರ ಇರುತ್ತೋ ಅವ್ರಿಗೆ ತುಂಬ ಬೆಲೆ. ಹಣ ಇಲ್ಲ ಅನ್ನೋರಿಗೆ ಒಂದು ಮೂರು ಕಾಸಿನ ಬೆಲೆ ಕೂಡ ಇರಲ್ಲ. ಅದಕ್ಕೋಸ್ಕರ ಸೊಸೈಟಿಯಲ್ಲಿ ನೀವು ಕೂಡ ಹೆಸರು ಗಳಿಸ್ಬೇಕಾ, ನಿಮಗೂ ಕೂಡ ತುಂಬ ಹಣವಂತರಾಗಬೇಕು ಅನ್ನುವ ಆಸೆ ಇದ್ದರೆ ಇದನ್ನು ತಪ್ಪದೇ ನೀವು ಇಂತಹ ವಿಶೇಷ ದಿನಗಳಲ್ಲಿ ಮಾಡ್ಕೊಳ್ಬೇಕು. ಅದಕ್ಕೂ ಒಂದು ಸಮಯ ಇದೆ. ಸಂಜೆ ಏಳು ಗಂಟೆಯಿಂದ ಎಂಟು ಮೂವತ್ತರ ಒಳಗೆ ನೀವು ಈ ನಾಲ್ಕು ಜಾಗದಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಪಚ್ಚ ಕರ್ಪೂರ, ಈ ಪರಿಹಾರಕ್ಕೆ ಬಂದು ಪಚ್ಚ ಕರ್ಪೂರ ಮಾತ್ರ ಬೇಕಾಗುತ್ತೆ. ನಾವು ಪೂಜೆಗೆ ಹಾಕುವಂತಹ ಕರ್ಪೂರ ಬೇಡ. ಪಚ್ಚ ಕರ್ಪೂರನ ನೀವು ತಗೊಂಡು ಬಂದು ಎಲ್ಲ ಕಡೆ ಅಂಗಡಿನಲ್ಲೂ ನಮಗೆ ಈಸಿಯಾಗಿ ಸಿಗುತ್ತೆ ಸ್ನೇಹಿತರೆ. ಒಂದೊಂದು ಬಿಲ್ಲೇನೆ ನೀವು, ಇಲ್ಲಾಂದರೆ ಅದರಲ್ಲಿ ಸ್ವಲ್ಪ ಸ್ವಲ್ಪನೂ ತಗೊಂಡು ಕರ್ಪೂರನ ಒಂದು ಕೆಂಪು ಬಟ್ಟೆ ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಕೆಂಪು ಬಟ್ಟೆಯಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಬಿಲ್ಲೆ ಇಲ್ಲಾಂದರೆ ಅರ್ಧ ಅರ್ಧ ಬಿಲ್ಲೆನ ಹಾಕಿ ಕಟ್ಟಿಬಿಟ್ಟು ನಾನು ಈಗ ಹೇಳ್ತೀನಿ, ಆ ನಾಲ್ಕು ಜಾಗದಲ್ಲಿ ಯಾರು ಇಡ್ತಾರೋ ಅವ್ರಿಗೆ ಅವರ ಮನೆಯ ತುಂಬ ದುಡ್ಡಿನ ಒಂದು ಆಕರ್ಷಣೆ ಇರುತ್ತೆ. ಯಾಕೆಂದರೆ ಲಕ್ಷ್ಮೀ ಕಟಾಕ್ಷ ಇರುತ್ತೆ ಸ್ನೇಹಿತರೆ. ಲಕ್ಷ್ಮಿಗೆ ಸುಗಂಧಭರಿತವಾದ ವಸ್ತುಗಳು ಅಂದರೆ ತುಂಬ ಪ್ರಿಯವಾದಂಥದ್ದು. ಅದನ್ನು ಯಾರು ಇಡ್ತಾರೋ ಅವರ ಮನೆಗೆ ಸದಾ ಲಕ್ಷ್ಮಿ ಪ್ರವೇಶ ಮಾಡ್ತಾಳೆ. ಅದಕ್ಕೋಸ್ಕರ ನೀವು ಈ ನಾಲ್ಕು ಜಾಗದಲ್ಲಿ ಇಡಿ. ಒಂದು, ಎಲ್ಲಿ ನೀವು ಒಡವೆ ವಸ್ತ್ರ ಎಲ್ಲಿಡ್ತೀರಾ, ಬೀರುವ ದುಡ್ಡಿಡೋ ಜಾಗದಲ್ಲಿ ಅಲ್ಲಿ ಒಂದು ಗಂಟನ್ನ ಇಟ್ಬಿಡಿ ಸ್ನೇಹಿತರೆ. ಹಾಗೆ ಇನ್ನೊಂದು ಬಂದು ದೇವರ ಮನೆಯಲ್ಲಿ ನೀವು ಪ್ರತಿನಿತ್ಯ ಪೂಜೆ ಮಾಡ್ತೀರಾ, ಆ ದೇವರ ಕೋಣೆಯಲ್ಲಿ ಒಂದನ್ನು ಇಡಿ, ಎರಡಾಯಿತು. ಇನ್ನೊಂದು ನಮ್ಮ ಅಡುಗೆ ಮನೆಯಲ್ಲಿ ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ನೀವು ಗಂಟು ಕಟ್ಟಿಬಿಟ್ಟಾದರೂ ಇಡಬಹುದು, ಇಲ್ಲಾಂದರೆ ಒಂದೇ ಒಂದು ಚಿಕ್ಕ ಬೌಲಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಗೂ ಅದರ ಜೊತೆ ಈ ಕರ್ಪೂರವನ್ನು ಸ್ವಲ್ಪ ಪುಡಿ ಮಾಡಿ ಸೇರಿಸಿ ಅಗ್ನಿ ಮೂಲೆಯಲ್ಲಿ ನಾವು ಒಲೆಯನ್ನು ಎಲ್ಲಿಡ್ತೀವಿ, ಸ್ಟೌವು ಅದರ ಪಕ್ಕದಲ್ಲಿ ಸ್ವಲ್ಪ ಸ್ಪೇಸ್ ಇರುತ್ತೆ, ಆ ಜಾಗದಲ್ಲಿ ಇಡಿ. ಇನ್ನೊಂದು ನಮಗೆ ನಿಮ್ಮ ಮನೆಯಲ್ಲಿ ಕುಬೇರ ಮೂಲೆ ಯಾವ ಕಡೆ ಬರುತ್ತೋ ಆ ಕಡೆ ನೀವು ಈ ಗಂಟನ್ನು ಇಡಿ. ಈ ನಾಲ್ಕು ಜಾಗದಲ್ಲಿ ಯಾರು ಈ ಗಂಟನ್ನು ಕಟ್ಟಿ ಪಚ್ಚ ಕರ್ಪೂರನ ಇಡ್ತೀರೋ ಅವರ ಮನೆಯಲ್ಲಿ ಪ್ರತಿನಿತ್ಯ ತುಂಬ ಪಾಸಿಟಿವ್ ಆಗಿರುತ್ತೆ, ತುಂಬ ಆನಂದದಿಂದ ಆರೋಗ್ಯದಿಂದ ಎಲ್ಲ ತುಂಬಿರುತ್ತೆ ಸ್ನೇಹಿತರೆ. ನಮಗೆ ಒಂದೇ ಸರಿ ಎಲ್ಲ ಬೇಕು ಅಂತಂದರೆ ಅದು ಬರಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಬದಲಾವಣೆ ಅನ್ನೋದಾಗುತ್ತೆ. ನಿಮಗೆ ನಿಧಾನಕ್ಕೆ ಅದು ಗೊತ್ತಾಗುತ್ತೆ ಸ್ನೇಹಿತರೆ. ಒಂದೇ ಸರಿ ನಮಗೆ ಆಗಿಬಿಟ್ರೆ ಅದು ವಿಶೇಷತೆ ಅನ್ನಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ಇದು ತುಂಬ ಬದಲಾವಣೆ ಅನ್ನೋದು ತಂದುಕೊಡುತ್ತೆ. ಎಷ್ಟು ಅಂದರೆ ಬರೀ ಹಣಕಾಸಿನ ವಿಚಾರಕ್ಕೆ ಮಾತ್ರ ಅಲ್ಲ, ಆ ಮನೆಯಲ್ಲಿರುವವ್ರಿಗೆಲ್ರಿಗೂ ಆರೋಗ್ಯ ಸಮೃದ್ಧಿ ಎಲ್ಲ ತಂದುಕೊಡುತ್ತೆ. ಅಷ್ಟು ವಿಶೇಷವಾದ ಒಂದು ಪರಿಹಾರ. ಇದನ್ನು ತಪ್ಪದೆ ನೀವು ಕೂಡ ಮಾಡ್ಕೊಳ್ಳಿ, ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.